Friends, welcome to my channel. ಇವತ್ತು ಒಣ ಮೀನು, ಒಣ ಸೀಗಡಿ, ಇದು ಒಣ ಸೀಗಡಿ ಮತ್ತು ಬಸಳೆ ಹಾಕಿ ಸಾರು ಮಾಡೋದು ಹೇಗಂತ ನೋಡೋಣ. ಬಸಳೆ ಮೊದಲಿಗೆ ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದು, ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದು. ಮತ್ತು ಇಲ್ಲಿ ಸೀಗಡಿಯನ್ನು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಹಂಚಲ್ಲಿ ಹಾಕಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಕ್ಲೀನ್ ಮಾಡ್ಕೋಬೇಕು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸ್ವಲ್ಪ ಮೆಣಸು ಕಡಿಮೆ, ಖಾರ ಕಡಿಮೆ ಇರಬೇಕು. ಒಂದು 8ರಿಂದ 10 ಒಣಮೆಣಸು, ಕಾಲು ಸ್ಪೂನು ಅರಿಶಿನ, ಒಂದೆರಡು ಇಷ್ಟೇ ಒಂದು ಗೋಲಿ ಗಾತ್ರದ್ದು ಹುಣಸೆಹಣ್ಣು, ಒಂದು ಬೆಳ್ಳುಳ್ಳಿ, ಒಂದೆರಡು ಸ್ಪೂನು ಧನಿಯಾ, 1 ಸ್ಪೂನ್ ಜೀರಿಗೆ, ಒಂದು ಚಿಪ್ಪು ತೆಂಗಿನಕಾಯಿ, ಇವೆಷ್ಟನ್ನು ಬೇಕು. ಮತ್ತು ಒಂದು ಈರುಳ್ಳಿ, ಒಂದು ದೊಡ್ಡ ಟೊಮೊಟೊ ಹಣ್ಣು, ಇವು ಸೊಪ್ಪಿನ ಜೊತೆ ಹಾಕಿ ಬೇಯಿಸಬೇಕು. ಇವಿಷ್ಟು ಸಾಮಗ್ರಿ ಬೇಕು. ಈಗ ಮೊದಲಿಗೆ ಒಂದು ಹಂಚಲ್ಲಿ ಈ ಥರ ಸಿಗಡಿಯನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ತೊಳೆದು ಹಾಕೋದು. ಈಗ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದನ್ನು. ಇವಾಗ ಇದು ಸೀಗಡಿ ಫ್ರೈ ಆಗಿದೆ. ಕುಕ್ಕರಿಗೆ ಟೊಮೊಟೊ ಕಟ್ ಮಾಡಿ ಟೊಮೊಟೊ, ಈರುಳ್ಳಿ ಮತ್ತು ಸಣ್ಣಗೆ ಹೆಚ್ಚಿದ ಸೊಪ್ಪು ಮತ್ತು ದಂಟು ಇರುತ್ತೆ. ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಡಬೇಕು. ಇವಾಗಲೇ ಇದಕ್ಕೆ ಉಪ್ಪು ಹಾಕಬೇಕು. ತಕ್ಕಷ್ಟು ಉಪ್ಪು. 2 ವಿಸಿಲ್ ಮಾಡಬೇಕಿದು. 2 ವಿಸಿಲ್ ಆದ ತಕ್ಷಣ ಚೆನ್ನಾಗಿ ಬೆಂದಿರುತ್ತೆ. ಅಷ್ಟೊತ್ತರಲ್ಲಿ ಮಸಾಲೆ ರೆಡಿ ಮಾಡ್ಕೊಳಲ್ಲ. 3 ವಿಸಿಲ್ ಆಗಿದೆ, ಚೆನ್ನಾಗಿ ಬೆಂದಿರುತ್ತೆ. ಬೇರೆ ಒಂದು ಪಾತ್ರದಲ್ಲಿ ಕುದಿ ಬರ್ಸೋಕೆ ಇಡಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ತೆಂಗಿನೆಣ್ಣೆ ಹಾಕ್ತಾಯಿದ್ದೀವಿ. 1-2 ಸ್ಪೂನ್ ತೆಂಗಿನೆಣ್ಣೆ. ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು ಬೇರೆ ಇದಕ್ಕೆ. ಎಣ್ಣೆ ಕಾದಿದೆ. ಈರುಳ್ಳಿ ಹಾಕಿ 1-2 ನಿಮಿಷ ಫ್ರೈ ಮಾಡಬೇಕೀಗ. ಈ ಸೀಗಡಿನ ಫ್ರೈ ಮಾಡಿ ತೊಳೆದಿಟ್ಟಿದ್ದು, ಚೆನ್ನಾಗಿ ಫ್ರೈ ಮಾಡಿ ತೊಳೆದಿದ್ದು. ಇದನ್ನ ಇವಾಗ ಇದೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇದೊಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಖಾರ ಹಾಕಬೇಕು. ಖಾರ ಹಾಕಿ 1-2 ನಿಮಿಷ ಹಸಿ ವಾಸನೆ ಹೋಗೋ ತನಕ 1-2 ನಿಮಿಷ ಇದ್ರಲ್ಲಿ ಕುದೀಲಿಕ್ಕೆ ಬಿಡಬೇಕು. ಇವಾಗ ಇದು 1-2 ನಿಮಿಷ, 2ರಿಂದ 3 ನಿಮಿಷ ಆಗಿದೆ. ಇದು ಹಸಿ ವಾಸನೆ ಹೋಗಿರುತ್ತೆ. ಇವಾಗ ಇದಕ್ಕೆ ಬೇಯಿಸಿದ ಸೊಪ್ಪು ಮತ್ತು ದಡಿ ಎರಡನ್ನು ಹಾಕೋದು, ದಂಟು ಮತ್ತು ಸೊಪ್ಪು.
ಇವಾಗ ಮಳೆಗಾಲ ಟೈಮಿಗೆ ಏನು ಮೀನು ಇಲ್ಲ ಟೈಮಿಗೆ ಈ ಥರ ಒಣ ಸಿಗಡಿ ಇದ್ದರೆ ಈ ಥರ ಸಾರು ಮಾಡ್ಬೋದು, ಚೆನ್ನಾಗಾಗುತ್ತೆ ಊಟ ಮಾಡಲಿಕ್ಕಿದ್ದು. ರೈಸ್ ಜೊತೆಗೆಲ್ಲ ಚೆನ್ನಾಗಾಗುತ್ತೆ. ಇದನ್ನು ಇವಾಗ ಚೆನ್ನಾಗಿ ಕುದಿಬೇಕು. ಈಗ ಉಪ್ಪು ಖಾರ ನೋಡ್ಕೋಬೇಕು. ಉಪ್ಪು ಬೇಕಾದರೆ ನೋಡಿ ಉಪ್ಪು ಹಾಕ್ಕೋಬೇಕು. ಇದನ್ನು ಇವಾಗ ಮುಚ್ಚಿ ಕುದಿಲಿಕ್ಕೆ ಬಿಡೋಣ, ಚೆನ್ನಾಗಿ ಕುದಿಬೇಕು. ಇವಾಗ ಇದು ಚೆನ್ನಾಗಿ ಕುದ್ದಿದೆ, ಇಷ್ಟಾದರೆ ಸಾಕು. ಒಣ ಚಟ್ಲೆ ಮತ್ತು ಬಸಳೆ ಸಾರು, ಬಸಳೆ ಹಾಕಿ ಸಾರು ರೆಡಿಯಾಗಿದೆ. ಇದು ವೈಟ್ ರೈಸಿಗೆ ತುಂಬ ಚೆನ್ನಾಗಾಗುತ್ತೆ.